ಅನುದಿನದ ಪರಲೋಕ ಮನ್ನಾ, ಅಕ್ಟೋಬರ್ ಇಪ್ಪತ್ತೈದು. ಧೈರ್ಯದಿಂದ ಕೆಲಸ ಮಾಡಿರಿ, ಯೆಹೋವನು ಸಜ್ಜನರ ಸಹಾಯಕನು ಎಂದು ಹೇಳಿದರು. ಎರಡು ಪೂರ್ವಕಾಲ ವೃತ್ತಾಂತ ಹತ್ತೊಂಬತ್ತನೇ ಅಧ್ಯಾಯ ಹನ್ನೊಂದನೇ ವಚನ. ಯಾವನಾದರೂ ಕರ್ತವ್ಯವನ್ನು ಪಾಲಿಸುವಾಗ ಹೆದರದಿರಲಿ. ಒಂದು ವೇಳೆ ಹಿತವಿಲ್ಲದ ಕಾರ್ಯ ನಿರ್ವಹಿಸಬೇಕಾಗಿ ಬಂದಲ್ಲಿ ಅದನ್ನು ಒಳ್ಳೆಯ ರೀತಿಯಲ್ಲಿ ನ್ಯಾಯವಾಗಿಯೂ ಪ್ರೀತಿಯಿಂದಲೂ ನಿರ್ವಹಿಸಲಿ. ಮಾನವರಿಗೆ ಹೆದರದೆ ಕರ್ತನಲ್ಲಿ ಭಯಭಕ್ತಿ ಉಳ್ಳವರಾಗಿ ಆತನನ್ನು ಮೆಚ್ಚಿಸೋಣ. ಲೋಕವು ತನ್ನ ಹೋರಾಟವನ್ನು ಮಾಡಲಿ, ಕರ್ತನು ಅದರ ಮೇಲ್ವಿಚಾರಕನಾಗಿದ್ದಾನೆ ಮತ್ತು ಅದರ ಪರಿಣಾಮ ಮಹಿಮೆಯುಳ್ಳದ್ದಾಗಿರುವುದು. ನಾವು ಈ ಲೋಕಕ್ಕೆ ಸಂಬಂಧವಿಲ್ಲದ ದೇವರ ನೂತನ ರಾಜ್ಯದ ಪ್ರಜೆಗಳಾಗಿ ಲೋಕವು ಯುದ್ಧದಲ್ಲಿ ಉಪಯೋಗಿಸುವ ಆಯುಧಗಳನ್ನು ಉಪಯೋಗಿಸದೆ ದೇವರ ವಾಕ್ಯವೆಂಬ ಖಡ್ಗವನ್ನು ಉಪಯೋಗಿಸಿ ನಂಬಿಗಸ್ತರಾಗಿ ಹೋರಾಡೋಣ ಮತ್ತು ನಮ್ಮ ಮುಂದಿರುವ ಮಹಿಮೆಯ ವಿಷಯಗಳನ್ನು ಪಡೆಯುವ ಗುರಿ ಇಟ್ಟುಕೊಂಡು ಹೋರಾಡೋಣ. ಹಾಗೂ ನಮ್ಮಂತೆಯೇ ಮನಸ್ಸುಳ್ಳವರಾದ ದೇವರ ಆತ್ಮಿಕ ಸೈನ್ಯದ ಸದಸ್ಯರಿಗೆ ಸಹಾಯ ಹಸ್ತ ಚಾಚಿ ನಮ್ಮ ಶಿರಸ್ಸು ಹಾಗೂ ರಕ್ಷಣೆಯ ನಾಯಕನಿಗಾಗಿ ನಿಂತು ಆತನಲ್ಲಿ ಸಂಪೂರ್ಣತೆಯನ್ನು ಪಡೆಯೋಣ. ರೀಪ್ರಿಂಟ್ ಮೂರು ಸಾವಿರದ ಮುನ್ನೂರ ತೊಂಬತ್ತೈದು, ರೀಪ್ರಿಂಟ್ ಮೂರು ಸಾವಿರದ ಮುನ್ನೂರ ತೊಂಬತ್ಮೂರು.
ಎಲ್ಲರಿಗೂ ನಮಸ್ಕಾರ. ಈ ಡೀಪ್ ಡೈವ್ಗೆ ಸ್ವಾಗತ. ಇಂದು ನಾವು ಡೈಲಿ ಹೆವೆನ್ಲಿ ಮನ್ನಾದಿಂದ ಆ, ಅಕ್ಟೋಬರ್ ಇಪ್ಪತ್ತೈದರ ಒಂದು ನಮೂದನ್ನು ನೋಡ್ತಾ ಇದ್ದೀವಿ.
ಹ್ಮ್ ಇದು ಟ್ರೂ ಕ್ರಾನಿಕಲ್ಸ್ ಅಧ್ಯಾಯ ಹತ್ತೊಂಬತ್ತು ವಚನ ಹನ್ನೊಂದನ್ನು ಆಧರಿಸಿದೆ ಅಲ್ವಾ?
ಹೌದು ಹೌದು. ಧೈರ್ಯದಿಂದ ಕಾರ್ಯನಿರ್ವಹಿಸಿ ಮತ್ತು ಕರ್ತನು ಒಳ್ಳೆಯವರೊಂದಿಗೆ ಇರುವನು ಅಂತ ಹೇಳುತ್ತೆ. ಈ ಒಂದು ಚಿಕ್ಕ ಭಕ್ತಿ ಬರಹದಲ್ಲಿರುವ ಮುಖ್ಯ ಸಂದೇಶ ಏನು, ಅದರ ಆಳ ಏನು ಅಂತ ನೋಡೋಣ ಅನ್ಕೊಂಡಿದೀವಿ.
ಸರಿ.
ಓಕೆ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಇದನ್ನ ಓದಿದಾಗ ಆ, ನೇರವಾಗಿ ಕಾಣೋದು ಧೈರ್ಯವಾಗಿರು ಅನ್ನೋ ಕರೆ.
ಹೌದು.
ಆದ್ರೆ ಇಲ್ಲಿ ಕೇವಲ ಧೈರ್ಯ ಅಷ್ಟೇ ಅಲ್ಲ, ನಮ್ಮ ಕರ್ತವ್ಯಗಳನ್ನ, ಅದರಲ್ಲೂ ಸ್ವಲ್ಪ ಕಷ್ಟ ಅನ್ಸೋ ಕೆಲ್ಸಗಳನ್ನ ಹೇಗೆ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಇದೆ ಅಲ್ವಾ?
ಕರೆಕ್ಟ್. ಕೇವಲ ಮಾಡೋದಲ್ಲ, ಅದನ್ನ ಹೇಗೆ ಮಾಡಬೇಕು ಅನ್ನೋದು ಮುಖ್ಯ.
ಎಕ್ಸಾಕ್ಟ್ಲಿ, ನ್ಯಾಯವಾಗಿ, ಪ್ರೀತಿಯಿಂದ. ಮತ್ತೆ ಇದೊಂದು ಮುಖ್ಯವಾದ ಪಾಯಿಂಟ್, ಜನ ಏನ್ ಹೇಳ್ತಾರೋ ಅನ್ನೋ ಭಯಕ್ಕಿಂತ ದೇವರಿಗೆ ಮೆಚ್ಚುಗೆ ಆಗೋ ಹಾಗೆ ಮಾಡ್ಬೇಕು ಅಂತ.
ಹ್ಮ್ ಅದು ಬಹಳ ಮುಖ್ಯವಾದ ವ್ಯತ್ಯಾಸ.
ಇದು ಕೇಳೋಕ್ ಸುಲಭ ಅನ್ಸಿದ್ರೂ ಆಚರಣೆಲಿ ಸ್ವಲ್ಪ ಕಷ್ಟನೇ ಅಲ್ವಾ?
ಖಂಡಿತ. ಯಾಕಂದ್ರೆ ಪಠ್ಯವೇ ಒಂದು ದೊಡ್ಡ ವ್ಯತ್ಯಾಸವನ್ನ ನಮ್ಮ ಮುಂದೆ ಇಡುತ್ತೆ.
ಹ್ಮ್.
ಅದೇ ದೇವರ ಭಯ ಮತ್ತು ಮನುಷ್ಯರ ಭಯ.
ಹೌದು, ಆ ಪದ ಭಯ ಸಾಮಾನ್ಯವಾಗಿ ನೆಗೆಟಿವ್ ಆಗಿ ಕೂಗೋತೀವಿ.
ನಿಜ. ಆದರೆ ಇಲ್ಲಿ ದೇವರ ಭಯ ಅಂದ್ರೆ ಆತನ ಮೇಲಿನ ಒಂದು ಆಳವಾದ ಗೌರವ, ಆತನ ತತ್ವಗಳಿಗೆ ಬದ್ಧರಾಗಿರೋದು. ಪಠ್ಯ ಹೇಳೋದು ನಾವು ದೇವರ ಅನುಮೋದನೆಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು ಅಂತ. ಯಾಕಂದ್ರೆ ನೋಡಿ, ಜನರ ಅಭಿಪ್ರಾಯಗಳು ಅವು ಬದಲಾಗ್ತಾನೇ ಇರ್ತವೆ.
ಹ್ಮ್ ಸರಿ.
ಆದರೆ ದೇವರ ತತ್ವಗಳು ಸ್ಥಿರ. ಈ ಒಂದು ಗೌರವ, ಈ ಬದ್ಧತೆ ಇದೆಯಲ್ಲ, ಅದೇ ನಮ್ಗೆ ಧೈರ್ಯ ಕೊಡೋದು.
ಓ ಹಾಗೆ. ಅಂದ್ರೆ ಜನ ಟೀಕೆ ಮಾಡಿದ್ರು, ವಿರೋಧಿಸಿದ್ರು.
ಹೌದು, ಸರಿ ಅಂತ ನಮ್ಗೆ ಗೊತ್ತಿರೋದನ್ನ ಧೈರ್ಯವಾಗಿ ಮಾಡಕ್ ಬೇಕಾದ ಬಲ ಅದೇ. ಇದು ಕುರುಡು ಧೈರ್ಯ ಅಲ್ಲ, ಇದೊಂದು ತತ್ವಬದ್ಧವಾದ ಸ್ಥೈರ್ಯ.
ಆ ತತ್ವಬದ್ಧ ಸ್ಥೈರ್ಯ, ಇದು ಚೆನ್ನಾಗಿದೆ. ಇದನ್ನೇ ಮುಂದುವರಿಸಿದ್ರೆ ಪಠ್ಯದಲ್ಲಿ ಇನ್ನೊಂದು ವ್ಯತ್ಯಾಸ ಇದೆ. ಲೌಕಿಕ ಜಗಳಗಳು ಅಂದ್ರೆ ಜಗತ್ತು ತನ್ನ ಹೋರಾಟವನ್ನು ಮಾಡಲಿ ಅಂತ ಹೇಳಿ, ಆದ್ರೆ ಹೊಸ ರಾಜ್ಯಕ್ಕೆ ಸೇರಿದ ನಾವು ಲೌಕಿಕ ಅಸ್ತ್ರಗಳನ್ನು ಬಳಸದೇ ಇರಬೇಕು ಅಂತನೂ ಹೇಳುತ್ತೆ.
ಹ್ಮ್ ಹೌದು.
ಅಂದ್ರೆ ಏನಿದು, ನಾವು ಪ್ರಪಂಚದ ಸಮಸ್ಯೆಗಳಿಂದ ದೂರ ಇರಬೇಕಾ ಅಥವಾ ಬೇರೆ ಏನಾದ್ರೂ ಅರ್ಥ ಇದೆಯಾ? ಆ ಆತ್ಮದ ಖಡ್ಗ ಅಂತ ಒಂದು ರೂಪಕ ಕೂಡ ಬಳಸಿದ್ದಾರೆ.
ಇಲ್ಲ ಇಲ್ಲ, ಇದು ಜಗತ್ತಿಂದ ಓಡಿ ಹೋಗಿ ಅಂತ ಖಂಡಿತ ಅಲ್ಲ. ಬದಲಿಗೆ ನಾವು ಹೋರಾಡೋ ರೀತಿ ಬೇರೆ ಇರಬೇಕು ಅಂತ ಹೇಳೋದು.
ಓಕೆ, ಹೋರಾಟದ ರೀತಿ.
ಹೌದು. ಲೌಕಿಕ ಅಸ್ತ್ರಗಳು ಅಂದ್ರೆ ಬಹುಶಃ ಬಲಪ್ರಯೋಗ, ಮೋಸ, ರಾಜಕೀಯ ತಂತ್ರಗಾರಿಕೆ, ಇನ್ನೊಬ್ಬರನ್ನ ತುಳಿಯೋದು, ಈ ಥರ ಇರ್ಬೋದು.
ಹ್ಮ್.
ಆದರೆ ಆತ್ಮದ ಖಡ್ಗ, ಇದನ್ನ ಸಾಮಾನ್ಯವಾಗಿ ಎಫೆಸಿಯನ್ಸ್ ಆರರಲ್ಲಿ ಹೇಳಿದ ಹಾಗೆ ದೇವರ ವಾಕ್ಯ ಅಥವಾ ಸತ್ಯ ಅಂತ ಅರ್ಥ ಮಾಡ್ಕೋತೀವಿ.
ಸರಿ.
ಅಂದ್ರೆ ನಮ್ಮ ಹೋರಾಟ ಸತ್ಯವನ್ನ ಎತ್ತಿ ಹಿಡಿಯೋದು, ನೈತಿಕವಾಗಿ ಗಟ್ಟಿಯಾಗಿ ನಿಲ್ಲೋದು, ಆಧ್ಯಾತ್ಮಿಕ ತತ್ವಗಳ ಮೇಲೆ ನಡ್ಕೊಳ್ಳೋದು. ಇದು ನಮ್ಮನ್ನ ನಂಬಿಕೆಯ ಒಳ್ಳೆಯ ಹೋರಾಟ ಅನ್ನೋ ಕಲ್ಪನೆಗೆ ತರುತ್ತೆ.
ನಂಬಿಕೆಯ ಒಳ್ಳೆಯ ಹೋರಾಟ, ಇದು ಕೂಡ ಗಂಭೀರವಾಗಿ ಕೇಳಿಸುತ್ತೆ. ಪಠ್ಯದ ಪ್ರಕಾರ ಇದರ ಅರ್ಥ ಏನು? ಇದು ಬರೀ ನಮ್ಮೊಬ್ಬರ ಪ್ರಯತ್ನನಾ?
ಇಲ್ಲ, ಇದು ಕೇವಲ ವೈಯಕ್ತಿಕ ಸ್ಥೈರ್ಯ ಮಾತ್ರ ಅಲ್ಲ, ಅದಕ್ಕಿಂತ ಜಾಸ್ತಿ ಇದೆ ಇದರಲ್ಲಿ.
ಪಠ್ಯದ ಪ್ರಕಾರ ಈ ನಂಬಿಕೆಯ ಹೋರಾಟ ಅಂದ್ರೆ ಮೊದಲನೇದಾಗಿ ದೇವರು ಕೊಟ್ಟಿರೋ ವಾಗ್ದಾನಗಳನ್ನ ಗಟ್ಟಿಯಾಗಿ ನಂಬೋದು, ಹಿಡ್ಕೊಳ್ಳೋದು. ಕಷ್ಟ ಬಂದಾಗ ನಂಬಿಕೆ ಕಳ್ಕೊಳ್ಳದೇ ಇರೋದು.
ಹ್ಮ್ ದೃಢವಾಗಿ ನಿಲ್ಲೋದು.
ಹೌದು, ದೃಢವಾಗಿ ನಿಲ್ಲೋದು. ಎರಡನೇದಾಗಿ ನಮ್ಮ ನಂಬಿಕೆಯಲ್ಲಿ ಸ್ಥಿರವಾಗಿರೋದು. ಮತ್ತೆ ಇದು ಬಹಳ ಮುಖ್ಯ, ಇದೊಂದು ಸಾಮೂಹಿಕ ಪ್ರಯತ್ನ ಕೂಡ.
ಸಮುದಾಯದ ಪ್ರಯತ್ನ ಹೇಗೆ?
ನಮ್ಮ ಜೊತೆಗಿರೋ ಬೇರೆ ವಿಶ್ವಾಸಿಗಳು, ಪಠ್ಯ ಅವರನ್ನ ಅದೇ ಸ್ವರ್ಗೀಯ ಸೇನಾಪಡೆಯ ಸದಸ್ಯರು ಅಂತ ಕರೆಯುತ್ತೆ ಗೊತ್ತಾ?
ಹೌದು.
ಅವ್ರನ್ನ ಅವರ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಾವು ಬೆಂಬಲಿಸಬೇಕು. ಎಲ್ಲರೂ ಸೇರಿ ಅವರ ನಾಯಕನ ಅಡಿಯಲ್ಲಿ, ಅಂದ್ರೆ ಕ್ರಿಸ್ತನ ಮಾರ್ಗದರ್ಶನದಲ್ಲಿ ಆತನಲ್ಲಿ ಪರಿಪೂರ್ಣರಾಗಿ ನಿಲ್ಲೋಕೆ ಒಬ್ರಿಗೊಬ್ರು ಸಹಾಯ ಮಾಡ್ಕೋಬೇಕು.
ಓ, ಹಾಗಾದ್ರೆ ಇದು ವೈಯಕ್ತಿಕ ಧೈರ್ಯ ಜೊತೆಗೆ ಸಮುದಾಯದ ಬಲ ಎರಡೂ ಸೇರಿದೆ ಅಂತಾಯ್ತು.
ಖಂಡಿತವಾಗಿಯೂ ಎರಡೂ ಬೇಕು.
ಸರಿ, ಹಾಗಾದ್ರೆ ಈ ಚರ್ಚೆಯಿಂದ ಕೆಲವು ಮುಖ್ಯ ಅಂಶಗಳನ್ನ ಹೀಗೆ ಪಟ್ಟಿ ಮಾಡ್ಬೋದು ಅನ್ಸುತ್ತೆ. ಒಂದು, ಧೈರ್ಯವಾಗಿ ಕೆಲಸ ಮಾಡೋದು.
ಹ್ಮ್
ಎರಡು, ಜನರ ಅಭಿಪ್ರಾಯಕ್ಕಿಂತ ದೇವರಿಗೆ ಗೌರವ, ಬದ್ಧತೆ ತೋರಿಸೋದು.
ಸರಿ.
ಮೂರು, ಲೌಕಿಕ ಅಸ್ತ್ರಗಳ ಬದಲು ಆಧ್ಯಾತ್ಮಿಕ ಅಸ್ತ್ರ, ಅಂದ್ರೆ ಆತ್ಮದ ಖಡ್ಗ, ಸತ್ಯ, ದೇವರ ವಾಕ್ಯ ಇದನ್ನ ಬಳಸೋದು.
ಹೌದು.
ನಾಲ್ಕು, ಆ ನಂಬಿಕೆಯ ಒಳ್ಳೆಯ ಹೋರಾಟದಲ್ಲಿ ಭಾಗಿಯಾಗೋದು, ನಂಬಿಕೆಯಲ್ಲಿ ಸ್ಟ್ರಾಂಗ್ ಆಗಿ ನಿಲ್ಲೋದು.
ಕರೆಕ್ಟ್.
ಮತ್ತು ಐದನೇದು, ನಮ್ಮ ಜೊತೆಗಿರೋ ವಿಶ್ವಾಸಿಗಳನ್ನ, ಆ ಸಮುದಾಯವನ್ನ ಬೆಂಬಲಿಸೋದು.
ಹೌದು.
ಮೂಲ ಲೇಖನದಲ್ಲಿ reprint three three nine three ಅಂತ ಒಂದು ಉಲ್ಲೇಖನೂ ಇದೆ. ಬಹುಶಃ ಆ ಕಾಲದ ಪ್ರಕಟಣೆಯಲ್ಲಿ ಹೆಚ್ಚಿನ ವಿವರಗಳಿಗೆ ಇರಬಹುದು ಅದು.
ಹೌದು, ನೀವು ಎಲ್ಲ ಮುಖ್ಯ ಅಂಶಗಳನ್ನ ಚೆನ್ನಾಗಿ ಕ್ರೋಢೀಕರಿಸಿದ್ರಿ. ಇದನ್ನ ಒಟ್ಟಾರೆಯಾಗಿ ನೋಡೋದಾದ್ರೆ ಈ ಪಠ್ಯ ನಮಗೆ ಕರೆಯನ್ನ ಕೊಡ್ತಾ ಇರೋದು ಒಂದು ವಿಶೇಷವಾದ ಧೈರ್ಯಕ್ಕೆ. ಇದು ಬರೀ ದೈಹಿಕ ಶಕ್ತಿ ಅಥವಾ ಎಮೋಷನಲ್ ರಿಯಾಕ್ಷನ್ ಅಲ್ಲ.
ಹ್ಮ್
ಇದು ನಂಬಿಕೆಯಲ್ಲಿ ಆಳವಾಗಿ ಬೇರೂರಿರೋ, ದೇವರ ತತ್ವಗಳಿಂದ ನಡೀತಿರೋ ಒಂದು ಧೈರ್ಯ. ಈ ಧೈರ್ಯ ಲೋಕದ ಸಕ್ಸಸ್, ಪವರ್ ಅಥವಾ ಜನರ ಅಪ್ರಿಸಿಯೇಷನ್ ಮೇಲೆ ಡಿಪೆಂಡ್ ಆಗಿಲ್ಲ.
ಸರಿ.
ಬದಲಿಗೆ ಇದು ಸ್ಪಿರಿಚುವಲ್ ಇಂಟಿಗ್ರಿಟಿ, ದೇವರ ಜೊತೆಗಿನ ಸಂಬಂಧ ಮತ್ತೆ ವಿಶ್ವಾಸಿಗಳ ಸಮುದಾಯದ ಸಪೋರ್ಟ್ ಮೇಲೆ ನಿಂತಿದೆ. ನಮ್ಮ ಕೆಲಸಗಳನ್ನ ಬರೀ ಮಾಡೋದಲ್ಲ, ಅವನ ದೇವರ ಉದ್ದೇಶಗಳ ಜೊತೆ ಹೇಗೆ ಹೊಂದಿಸೋದು ಅನ್ನೋದ್ರ ಬಗ್ಗೆ ಇದು ಯೋಚನೆ ಮಾಡಿಸ್ತದೆ.
ನಿಜಕ್ಕೂ ಇದು ಆಳವಾದ ಒಳನೋಟ. ಹಾಗಾದ್ರೆ ನಮ್ಮ ಕೇಳುಗರು ಯೋಚನೆ ಮಾಡೋಕೆ ಇಲ್ಲೊಂದು ಕೊನೆಯ ಪ್ರಶ್ನೆ ಇಡೋಣ.
ಖಂಡಿತ.
ಈ ಪಠ್ಯ ಆಧ್ಯಾತ್ಮಿಕ ಅಸ್ತ್ರಗಳ ಬಗ್ಗೆ, ವಿಶೇಷವಾಗಿ ಆತ್ಮದ ಖಡ್ಗ ದ ಬಗ್ಗೆ ಮತ್ತೆ ಆಧ್ಯಾತ್ಮಿಕ ಯುದ್ಧದ ಬಗ್ಗೆ ಇಷ್ಟೆಲ್ಲ ಒತ್ತಿ ಹೇಳ್ತಾ ಇದೆಯಲ್ಲ.
ಹ್ಮ್.
ಹಾಗಾದ್ರೆ ಇವತ್ತಿನ ನಮ್ಮ ದಿನನಿತ್ಯದ ಜೀವನದ ಒತ್ತಡಗಳು, ಸವಾಲುಗಳು ಅಥವಾ ಕರ್ತವ್ಯಗಳನ್ನ ಎದುರಿಸುವಾಗ ಆ ಆತ್ಮದ ಖಡ್ಗವನ್ನ ಬಳಸೋದು ಅಂದ್ರೆ ಪ್ರಾಕ್ಟಿಕಲ್ ಆಗಿ ಅದರ ಅರ್ಥ ಏನು? ಅದನ್ನ ನಾವು ಹೇಗೆ ಉಪಯೋಗಿಸ್ಬೋದು?
ಒಳ್ಳೆ ಪ್ರಶ್ನೆ.
ಈ ಪ್ರಶ್ನೆಯೊಂದಿಗೆ ಇವತ್ತಿನ ನಮ್ಮ ಈ ಡೀಪ್ ಡೈವ್ ಅನ್ನ ಮುಗಿಸೋಣ.